ನೀರು ಕೊಡಿ ಅಂತ ಹೇಳಿದರೆ ಇವರೇನೋ ನಿನ್ನೆ ಹೋಗಿ ಬಂದಿದ್ದಾರೆ, ಟ್ಯಾಂಕರ್ ಹೋಗುವುದಿಲ್ಲ ಅಂತ ಹೇಳಿಕೊಂಡು ಬಂದಿದ್ದಾರೆ. ಹೋಗಲಿಕ್ಕೆ ಬೇರೆ ದಾರಿ ಉಂಟಾ ಇಲ್ವಾ ಅಂತ ನೋಡುವುದಿಲ್ಲ. ನನಗೆ ಕಂಟಿನ್ಯೂಸ್ ನಿನ್ನೆ ಬೆಳಿಗ್ಗೆಯಿಂದ ಕಂಟಿನ್ಯೂಸ್ ಫೋನ್ ಬರ್ತಾ ಇದೆ. ನೀರು ಬರ್ತದೆ, ಕರೆಂಟ್ ಹೋಗ್ತದೆ ಅಂತ ಹೇಳ್ತಾರೆ. ಕರೆಂಟ್ ಹೋಗ್ತದೆ ಅಂತ ನಾನು ಕರೆಂಟ್ ಹೋಗುವುದನ್ನು ನಾನು ಒಪ್ತೇನೆ. ಕರೆಂಟ್ ಹೋಗಿದೆ. ಕರೆಂಟ್ ಹೋದಾಗ ಅದಕ್ಕೆ ಸ್ಟ್ಯಾಂಡ್ ಬೈ ಅಂತೇಳಿ ನಾವು ಜನ್ರೇಟ್ರ್ ಮಾಡಿದ್ದೇವೆ. ಯಾಕೆ ಜನ್ರೇಟ್ರ್ ವರ್ಕ್ ಆಗ್ತಾ ಇಲ್ಲ? ಏನಾಗಿದೆ ಹೇಳಿ. ನೀರು ಕುಡಿಬೇಕೋ ಬೇಡವಾ ಅಂತ ಹೇಳಿ.
ಜನರೇಟರ್ ಹಾಳಾಗಿದೆ, ಕೆಲಸ
ಅಲ್ಲ, ಜನ್ರೇಟರ್ ಹಾಳಾಗಿ ಎಷ್ಟು ಸಮಯ ಆಗಿದೆ? ನಿಮಗೆ ಅಧಿಕಾರಿಗಳು, ಮೇಲಿನಿಂದ ಅಧಿಕಾರಿಗಳು ಹೇಳಿದಾರಲ್ಲ, ಎಲ್ಲ ಯಾವುದೇ ಸಂದರ್ಭಗಳಲ್ಲಿ ನಾವು ನೀರನ್ನು ಕುಡಿಯುವ ನೀರಿದಕ್ಕೆ ತೊಂದರೆ ಮಾಡುವುದಿಲ್ಲ ಅಂತ. ನೀವು ಮೀಟಿಂಗಿಗೆ ಹೋಗಲಿಲ್ವಾ?
ಹೋಗಿದೆ,
ಅಥವಾ ನಿಮಗೆ ನಿರ್ದೇಶನವನ್ನು ಕೊಡಲಿಲ್ವಾ?
ಕೊಟ್ಟಿದೆ.
ನಾವು ಯಾರಿಗೆ ಮಾತಾಡಬೇಕು? ಮುಖ್ಯ ಇವರಿಗೆ ನಿಮಗೆ ಮಾತಾಡಿ ಆಯಿತು, ತಹಸೀಲ್ದಾರಿಗೆ ಮಾತಾಡಿ ಆಯಿತು, ಇನ್ಯಾರು ಮಾತಾಡುವವರು ಇದ್ದರೆ ಹೇಳಿ, ಯಾರಿಗೆ ಹೇಳಬೇಕು ಹೇಳಿ. ನಾವು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದನ್ನು ಹೇಳಿ. ನಿಮ್ಮ ನೀರು ಬಿಡುವವನಿಗೆ ಮಾತಾಡಿದರೆ ಅವರು ಮಾತಾಡುವುದೇ ಇಲ್ಲ. ಅವರನ್ನು ಬ್ಲ್ಯಾಕ್ ಲಿಸ್ಟಲ್ಲಿ ಸೇರಿಸಿ ಅಂತ ಹೇಳಿದ್ರೆ ಅದನ್ನು ನೀವು ಮಾಡ್ತಾ ಇಲ್ಲ. ಈಗ ನಾಳೆ ಜಟ್ಟಿಬಳ್ಳದಿಂದ ಬರ್ತಾರೆ ಮನವಿ ತಗೊಂಡು.
ತಿಮ್ಮಪ್ಪರೇ, ಏನಾಗಿದೆ?
ಇದನ್ನು ನಿರ್ವಹಣೆ ಮಾಡುವವರು ಯಾರು ಅಂತ ಹೇಳಿ, ಯಾರಿಗೆ ಹೇಳಬೇಕು ನಾವು?
12 ಗಂಟೆಗೆ ರನ್ ಆಗ್ತದೆ ಅಂತ ಹೇಳಿದೆ. 12 ಗಂಟೆಗೆ ಹಾಕ್ತದೆ.
ಆಯ್ತು, ನಿಮ್ಮ ಮನೆಗೆ ನೀರಿಲ್ಲ, ಒಂದು ದಿನ ನೀರಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ತೀರಿ ನೀವು?
ಸಮಸ್ಯೆ ಆಗಿದೆ.
ಕಂಟಿನ್ಯೂಸ್ 4 ದಿನ ನೋಡಿ, ಇವರು ಹೇಳ್ತಾ ಇದ್ದಾರೆ ಎಲ್ಲಿ ನೀರಿಲ್ಲ, 4 ದಿನ ಕಂಟಿನ್ಯೂಸ್ ನೀರಿಲ್ಲ.
ನಾವು ಪಕ್ಕದ ಬಿಲ್ಡಿಂಗಿನ ಬೋರಿಂದ ನೀರು ತೆಗೆಯುದು. ಅವರು ಮಾನವತೆ ದೃಷ್ಟಿಯಲ್ಲಿ ಕೊಡ್ತಾರೆ, ಎಲ್ಲರಿಗೂ ಕೊಡ್ತಾರೆ ಎಲ್ಲರೂ.
ಅಲ್ಲ, ನೀವು ಟ್ಯಾಂಕರ್ ಮಾಡಿ, ನಾನು ನೀರು ಕೊಡ್ತೇನೆ, ನನ್ನ ಬೋರಿಂದ ನೀರು ತೆಗೀರಿ. ನೀವು ಅಟ್ಲೀಸ್ಟ್ ನಿಮಗೆ ಇದನ್ನು ಮಾಡಲಿಕ್ಕೆ ಆಗಲ್ಲ, ಟ್ಯಾಂಕರ್ನ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಇನ್ನೇನು ಮಾಡಲಿ?
ಅಲ್ಲ, ಟ್ಯಾಂಕರ್ ಇಲ್ವಾ ನಿಮಗೆ? ಅಲ್ಲ, ಟ್ಯಾಂಕರ್ ಮೇಲೆ ಹೋಗುದಿಲ್ಲ ಹೇಳಿದ್ರಲ್ಲ, ಬೇರೆ ದಾರಿ ಉಂಟಂತೆ ಅಲ್ಲ?
ಹೋದ
ಟ್ಯಾಂಕ್ ಈಗ ಅದು ನನ್ನ ಒಂದು ಕಡೆಗೆ, ಬಾಕಿ ಕಡೆಗೆ ಏನು ಮಾಡ್ತೀರಿ? ನನ್ನ ಒಂದು ಕಡೆಗೆ ಅಲ್ಲ, ಒಂದು ಏರಿಯಾಕ್ಕೆ ಟ್ಯಾಂಕರ್ ಹೋಗುದಿಲ್ಲ ಅಂತ ಅವ್ರು ಹೇಳಿ ಬಂದಿದ್ದಾರೆ, ನನಗೆ ಗೊತ್ತಿಲ್ಲ, ಅದು ನೋಡ್ಬೇಕು ನಾನು. ಆಯಿತು, ಬಾಕಿ ಕಡೆಗೆ ಏನು ಮಾಡ್ತೀರಿ ನೀವು? ಟ್ಯಾಂಕರ್ ರೆಡಿ ಇರಬೇಕಲ್ಲ.
ಡ್ರಮ್ ಉಂಟಲ್ಲ ಸರ್, ಇಲ್ಲಿ ನಮ್ಮದು ಡ್ರಮ್ ಉಂಟು, ವೆಹಿಕಲ್ ಉಂಟು, ಟ್ಯಾಂಕರ್ ಹೋಗೋದಲ್ಲಿ ಅಲ್ಲಿ ಹೋಗ್ತದೆ ಸರ್.
ನಿಮ್ಮ ಹತ್ರ ಬೇರೆ ಎಂತ ಕೇಳುವುದಿಲ್ಲ, ಕುಡಿಲಿಕ್ಕೆ ಕೇಳುವುದು ನಾವು ನೀರು ಮಾತ್ರ.
ಡ್ರಮ್ ಡ್ರಮ್ ತೆಗೆದ ಹೊರತು ಭಾರಿ ಕಷ್ಟ ಅದು.
ಮಾಡುವ, ಮಾಡ್ತೇವೆ ಮಾಡ್ತೇವೆ.
ಹೋಟೆಲ್ ಎಲ್ಲ ಬಂದಾಗ್ತಾ ಉಂಟು.
ಅಲ್ಲ, ಅಲ್ಲಿ ನಮ್ಮ ಕೋರ್ಟ್ ಕಡೆಯಲ್ಲಿ ನೀರೇ ಇಲ್ಲ, ಅದು ಬಿಡಿ.
ಹೌದು, ಈಗ ಡ್ಯಾಮ್ ಇಲ್ಲ, ಡ್ಯಾಮ್ ಇಲ್ಲ. ಈಗ ಡ್ಯಾಮ್ ಕಟ್ಟಿದ ನಂತರ ನೀರಿಲ್ಲ ಅಂತೆಲ್ಲ ಜನಗಳು ಉಗಿತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ
ನೀರು ಬೇಕಾದಷ್ಟು ಇದೆ ಅಲ್ಲಿ, ನೀರನ್ನು ಲಿಫ್ಟ್ ಮಾಡುವಂಥ ಸಾಧ್ಯತೆಗಳು ಇಲ್ಲಿ ಆಗ್ತಾ ಇಲ್ಲ. ಈಗ ಆ ಜನರೇಟರ್ ಯಾಕೆ ಆಫ್ ಆದ ಹೇಳಿ?
ಜನರೇಟರ್ ಉಂಟು,
ಒಂದು ವರ್ಷದಿಂದ, ಒಂದೆರಡು ದಿನ ಅಲ್ಲ, ಒಂದು ವರ್ಷದಿಂದ ಜನರೇಟರ್ ಆಫ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು. ನಾನೀಗ ಪುತ್ತೂರು ಹೋಗ್ತೇನೆ, ನಾನು AC complaint ಮಾಡಿ ಬರ್ತೇನೆ.
ಜನರೇಟರ್
ಈಗ ಈ ರೀತಿ ಆದರೆ ನಾವೇನು ಮಾಡಬೇಕು ಅಂತ ತಹಸೀಲ್ದಾರಿಗೆ ಹೇಳಿದರೆ ತಹಸೀಲ್ದಾರ್ ಆಯಿತು ಮಾಡ್ತೇವೆ ಸರ್ ಅಂತ ಹೇಳ್ತಾರೆ. ಏನು ಮಾಡ್ತಾರೆ ಅವರು?
ಕುಡಿಯುವ ನೀರಿನೇ ಭಾರಿ.
ಅಲ್ಲ, ಇದು ಪಂಪ್ ಹಾಳಾದದ್ರಿಂದ ಮೂಲ ಸಮಸ್ಯೆ.
ಸರಿ ಸರ್, ಪಂಪ್ ಹಾಳಾಯಿತು, ಪಂಪು ನಿನ್ನೆ ರಿಪೇರಿ ಆಯಿತು.
ಪಂಪ್ ಹಾಳಾದದ್ದು, ಪಂಪ್ ಹಾಳಾಗಿ ರಿಪೇರಿ ನಿಂತಿಲ್ಲ.
ನಿನ್ನೆ ರಿಪೇರಿ ಆದಲ್ಲಿಂದ ಕರೆಂಟ್ ಇಲ್ಲ ಅಂತ ಹೇಳ್ತಾರೆ. ಕರೆಂಟ್ ಇಲ್ಲ ಅನ್ನುವಂಥದ್ದು ನಿಮ್ಮದು ಸರಿಯೇ, ನಾನು ಇಲ್ಲ ಅಂತ ಹೇಳುವುದಿಲ್ಲ.
ಹೌದು, ಅದೇ ಅದೇ ಮೂಲ ಕಾರಣ, ಅದು ಅದೇ.
ಕರೆಂಟ್ ಇಲ್ಲದಿದ್ದರೆ ಸ್ಟ್ಯಾಂಡ್ ಬೈ ಇರುವಂಥದ್ದೇ ಜನರೇಟರ್, ಅದು ಎಷ್ಟೋ ಲಕ್ಷ ಕೊಟ್ಟು ನಾವು ಜನರೇಟರ್ ಮಾಡಿದ್ದೇವೆ.
ಹೌದು,
ಅದೇನೋ ಅದರಲ್ಲಿ ಪಾರ್ಟ್ ಇಲ್ಲಿ ಲೋಕಲಲ್ಲಿ ರಿಪೇರಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಈಗ ಬಾಕಿ.
ಸೇ ಆಗುದಿಲ್ಲ ಅಂದರೆ ಸರ್, ನೀವು ನಿಮ್ಮ ಮನೆಯಲ್ಲಿ ನೀವು ಕೃಷಿ ಇಲಾಖೆ ಕೃಷಿ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ನಾವು ಒಂದಲ್ಲ ಮತ್ತೊಂದು ಪಂಪ್ ನಾವು ಮಾಡಲೇಬೇಕಲ್ಲ, ಕೃಷಿ ಸಾಯ್ತದಲ್ಲ ಅಲ್ಲಿ. ಈಗ ಇದು ಕುಡಿಯುವವರಿಗೆ ನೀರಿಗೆ ವ್ಯವಸ್ಥೆ ಆಗಲೇಬೇಕಲ್ಲ. ನೀವು ಏನು ಮಾಡ್ತಾ ಇದ್ದೀರಿ ಇಂಜಿನಿಯರ್?
ಅಲ್ಲ ಸರ್, ಈಗ ನಿನ್ನೆ ರಾತ್ರಿ ಎಲ್ಲ ರೆಡಿ ಆಗಿದೆ ಸರ್. ಅದು ಪುನಃ ಪಂಪಿಂಗ್, ಒಂದು ನಿಮಿಷ, ಒಂದು ನಿಮಿಷ, ಪಂಪಿಂಗ್ ಆಗುವಾಗ ಪುನಃ ಕರೆಂಟ್ ಆಗಿದೆ.
ಆಗಿದೆ ನನಗೆ ಗೊತ್ತಿದೆ, ನಾನು ಕೇಳಿದ್ದು ಅದನ್ನಲ್ಲ. ನಾನು ಕೇಳಿದ್ದು ನಿಮ್ಮ ಜನರೇಟರ್ ಯಾಕೆ ಆನ್ ಇಲ್ಲ, ನಿಮ್ಮ ಜನರೇಟರ್ ಯಾಕೆ ವರ್ಕಿಂಗ್ ಕಂಡೀಷನಲ್ಲಿ ಇಲ್ಲ? ಕರೆಂಟ್ ಹೋದ್ದು ಬಂದದ್ದು ನನಗೆ ಗೊತ್ತು, ನನ್ನ ಮನೆಯೂ ಇಲ್ಲೇ ಇರೋದು, ಪೇಟೆಯಲ್ಲಿ ಇರೋದು, ಕರೆಂಟ್ ಹೋಗೋದು ಬಂದದ್ದು ನನಗೆ ಗೊತ್ತಾಗ್ತದೆ, ಅದು ಪ್ರಶ್ನೆ ಅಲ್ಲ.
ಹ್ಞೂ.
ಈಗ ಈ ಸಂದರ್ಭಕ್ಕೆ ನಿಮಗೆ ಬೇಕಾಗಿದ್ದದು ಜನರೇಟರ್ ಬೇಕಾದ್ದು ಈ ಸಂದರ್ಭಕ್ಕೆ, ಮಳೆಗಾಲಕ್ಕೆ ಬೇಕಾದ್ದಲ್ಲ. ಒಂದು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಜನರೇಟರ್ ಹಾಳಾಗಿ ಅಂತ. ನೀವು ಈ ಸಂದರ್ಭದಲ್ಲಿ ಅದನ್ನು ರಿಪೇರಿ ಮಾಡಿ ಇಟ್ಟುಕೊಳ್ಳದಿದ್ದರೆ ಏನು ಮಾಡ್ಲಿಕ್ಕೆ ಬರ್ತದೆ ಹೇಳಿ? ನಾವು ಯಾರಿಗೆ ಹೇಳಬೇಕು ಹೇಳಿ?
ಲಾಸ್ಟ್ ಟೈಮ್ ರಿಪೇರಿಗೆ ಕರೆದೆ, ಅವನು ಬರ್ತಾನೆ ಅಂತ ಬರಲೇ ಇಲ್ಲ.
ಹೌದು ಸರ್, ನಾನು ಈಗ ಹೇಳಿದೆ ನಿಮ್ಮ ಕೃಷಿ ಭೂಮಿ ಹಾಳಾಗ್ತದೆ ಅಂತ ಹೇಳಿದ್ರೆ ಮಾರದಿನ ಅವ ಅಲ್ಲದ್ರೆ ಮತ್ತೊಬ್ಬನ ಅವನ ಅಪ್ಪಣ್ಣ ಕರ್ಕೊಂಡು ಬಂದು ಮಾಡುವುದಿಲ್ಲ ನಾವು.
ಟೆಕ್ನಿಕಲ್ ಹಲವಾರು ಜನ ಇದ್ದಾರಲ್ಲ, ಒಬ್ಬ ಇಲ್ಲದ್ರೆ ಇನ್ನೊಬ್ಬರನ್ನು ಕಳಿಸೋದು, ನಮ್ಮ ಕೆಲಸ ಆಗ್ಬೇಕಲ್ಲ ಸರ್.
ಈಗ ಇವತ್ತು ಅವನು ರೀ ಕೊಟೇಶನ್ ಕಳಿಸ್ತಾನೆ ಅಂತ ಹೇಳಿದ್ದಾನೆ.
ಹಾಂ,
ಕಟ್ಟಿದ ತಕ್ಷಣ ನಾನು ಇದು ಮಾಡ್ತೇನೆ.
ನಾವು ಪೇಪರ್ ಕೊಡುವ,
ಅದೊಂದು
ಹಾಂ, 2
ಹ್ಯಾಂಡ್ ಕೊಡುವ,
ನೀರಿದ್ದು ದೊಡ್ಡ.
ಡೇಸಲ್ಲಿ ಮಾಡಿಬಿಡುವ.
ಮತ್ತೆ ನೋಡಿ ಸರ್,
ಹ್ಯಾಂಡ್ ಕೊಡುವ, ಮಾಡಿಕೊಡುವ.
ಹಾಂ,
ನಾನು ಹೇಳಿದೆ ಇದು ನೀರು ಕೊಳಚೆ ಸ್ಮೆಲ್ ಬರ್ತದೆ ಅಂತ, ನೀವು ಅದ್ರ ಬಗ್ಗೆ ಹೋಗಲೇ ಇಲ್ಲ. ಆ ನೀರು ಹೇಗುಂಟು ನೋಡಿದ್ರಿ ಸರ್?
ಹೌದು, ಸ್ವಲ್ಪ ಇದಿದೆ, ಬ್ಲ್ಯಾಕ್ ಇದೆ.
ಕಲ್ಯಾಣ ಮಂಟಪದ ನೀರು ಬರ್ತಾ ಉಂಟು, ಉಡುಪಿ ಗಾರ್ಡನ್ ನೀರು ಅದಕ್ಕೆ ಬರ್ತಾ ಉಂಟು, ನೀವು ಯಾರೂ ಸ್ಪಂದನೆ ಮಾಡ್ತಾ ಇಲ್ಲ.
ನೀರು ಪೂರ
ಕೊಳಚೆ ನೀರು
ಹೌದು.
ಅದು ಹಾಳಾದ ನೀರಾದರೂ ಬರಲಿ ಈಗ.
ಲೈಸೆನ್ಸ್ ಕೊಡ್ತೀರಾ? ಉಡುಪಿ ಗಾರ್ಡನ್ಗೆ ಲೈಸೆನ್ಸ್ ಉಂಟು, ನೀರು ಎಲ್ಲಿ ಹೋಗುದು? ನಮ್ಮ ನದಿಗೆ ಸರ್ ನೀರು. ಉಡುಪಿ ಗಾರ್ಡನ್ ಅವರು ಕೊಳಚೆ ನೀರು ಬರುದು ನಮ್ಮ ಅದಕ್ಕೆ, ಅದು ಶೇಖರ್ ಕಟ್ಟೆ ಕಟ್ಟಿದ್ದಾರೆ ಅಲ್ಲಿ.
ಅದು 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 ಪ್ರತ್ಯೇಕ ಪ್ರತ್ಯೇಕ ಇನ್ನೊಂದಿನ ಮಾತಾಡೋಣ ಅಲ್ಲ, ಮಾತಾಡೋಣ.
ಕಲ್ಯಾಣ ಮಂಟಪದ ಕೊಳಚೆ ನೀರು ನಮ್ಮ ನದಿಗೆ ಬರುದು. ಅಲ್ಲ ಹೇಳುದು, ಇದನ್ನು ಹೇಳಿ ಹೋಗಿದ್ದೇನೆ ನಾನು, ಇದನ್ನು ಸಹ ಹೇಳ್ತೇನೆ.
ನಮಸ್ತೆ.
ನಮಗೆ ಜನಗಳು ಹೇಳೋಕೆ ನಾವು ಹೇಳಿಬಿಡುದು ಇಲ್ಲಿ.
ಹಾಂ ಸರಿ.
ನೋಡಿ, ಈಗ ಪಂಪ್ ಹೌಸಿಗೆ ಫೋನ್ ಮಾಡಿ, ಅವನಿಗೆ ಸುಧಾಕರನಿಗೆ ಫೋನ್ ಮಾಡಿ,
ಯಾವುದು
12 ಗಂಟೆಗೆ ಬರ್ತದೆ.
ನೀರು ಬಿಡ್ತೇನೆ ಅಂತ ಹೇಳಿದ್ರೆ ನೀರಿಲ್ಲ.
ಹಾಂ ಸರಿ.
ನಿಮ್ಮ ಕೆರೆ ಮೂಲೆಯವರು ನನಗೆ ನಾಯಿಗೆ ಬೈದಾಗೆ ಬೈತಾರೆ.
ಎಲ್ಲರೂ ಬೈಯುವರೇ. ನಿಮಗೆ ನಾನೊಂದು ಹೋಟ್ಲಿಗೆ
ಇವತ್ತು ಅಲ್ಲಿ ಒಂದು ಮನೆ ಹೋಗ್ತಲ್ಲ ಉಂಟು.
ಅಲ್ಲಿ ಇವತ್ತೊಂದು ಗೃಹ ಪ್ರವೇಶ ಇದೆ.
ಕೇಳಿಕೊಳ್ಳಿಲ್ಲ, ಕೇಳಿಲ್ಲ.
ಅವರು ಇದು ಪಾರ್ಟಿಗೆ ಮಾರ್ರೆ ನಿಕ್ಲ ಬತ್ತು ಬತ್ತು ಉಪ್ಪದಲ್ಲ ಬೇಕಾ?
ಅವರೇನು ಮಾಡಿರ್ಬೋದು ಅಂತ ಹೇಳುದು.
ಆಯ್ತು.
ಅದಕ್ಕೆ ಸರಿಯಾಗಿ ಇವರು ಮಾಡುದು ಸರ್.
ಆದ ಮಾತು.
ನಾವು ಎಂತ ಮಾಡೋದು? ಮೊನ್ನೆಯಿಂದ ನಾನು ಇದನ್ನೇ ಮಾಡ್ತಾ ಇದ್ದೇನೆ, ಯಾರ್ಯಾರಿಗೆ ಬೇಕೋ ಅವರವರಿಗೆಲ್ಲ ಫೋನ್ ಮಾಡ್ತಾ ಇದ್ದೇನೆ. ಆ ಜೆಸ್ಸಿ ಇರುವಾಗ ಪಾಪ ನೀವು ಬಿಡ್ತಾ ಇದ್ದಾನೆ, ಏನು ಕತೆ ಒಂದು, ಅವನಿಗೆ ಮಾತಾಡುವಾಗಿಲ್ಲ, ಅವನಿಗೆ ಸ್ಟ್ಯಾಂಪ್ ಹಾಕಿ ನಾವು ಮಾತಾಡಬೇಕು,
ಮಾತಾಡೋಗಿಲ್ಲ.
ಇವತ್ತು ನೀರು ಕೊಡ್ತಾ ಇದ್ದಾರೆ.
ಉದಾಹರಣೆಗೆ ಜಲಿ
ಇತ್ತೆ ನೀರು ಕೊಡೋದಿಲ್ಲ ದಾದ
ಸ್ಟ್ಯಾಂಪ್ ಹಾಕಿ ಮಾತಾಡಬೇಕು ಅವನಿಗೆ.
ಇಲ್ಲಿ ಬ್ಯಾಗ್ ಅಂಚೆ ಮಲ್ಪಡು, ಮಂತ್ ಎಂಡಿಗೆ ರಿಪೋರ್ಟ್ ಮಾಡ್ರ ಅಜ್ಜ.
ಅಂದ ಏಪ
ವ್ಯವಸ್ಥೆ ಸರಿ ಇಲ್ಲ ಸರ್.
ಮೆಸ್ಕಾಂ ಪಾತರಿ ಯಾರು? ಹಾಂ, ಏಪ ಅಟೆಂಡ್ ಮಲ್ತು ಬರ್ತಾರೆ?
ಅದು ಎಮರ್ಜೆನ್ಸಿ ಲೈನಲ್ಲಿ ಇಕ್ಕಿರೋದು ಅದಕ್ಕೆ.
ಹಾಂ, ಬೇಗ ಹಿಂಗೆ ಕುಡೋರ ಫೋನ್ ಮಲ್ತು ಕೇಂದ್ರ ಇಲ್ಲಿ ಅಟೆಂಡ್ ಆಗಿ ಭೇಟಿ ಬರ ಪಂಡ ಅವನ.
ಹೌದು, ನೀರು ಕುಡಿಯೋ ನೀರಿಗೆ ಬೇಕಾ ಮಾಡಿದ್ರು ಅವತ್ತು. ಅಲ್ಲ, ಅದು ಮಾಡಿ ಏನು ಪ್ರಯೋಜನ? ಸಂಪಾಜೆ ಟವರ್.
ಹಾಂ ಸರಿ, ಒಂದು ಹಾಫ್ ಆನ್ ಅವರಲ್ಲಿ ಲೈನ್ ಹಾಕ್ತಾರೆ ಅಂತ ಹೇಳಿದ್ರು ಮೆಸ್ಕಾಂ.